ಷೋಡಶೋಪಚಾರನ ಪೂಜೆ ಮಾಡಬೇಕು. ಪೂಜೆ ಮಾಡಿ ಏನಪ್ಪ ಅಂದ್ರೆ ಕಥಾ ಶ್ರವಣ ಮಾಡಬೇಕು. ಕಥಾ ಮುಗಿದ ಮೇಲೆ ನೀವು ಮಾಡಿದಂಥ ಸಕ್ಕರೆ, ತುಪ್ಪ, ಬಾಳೆಹಣ್ಣು, ನೈವೇದ್ಯ ಇವುಗಳಿಂದ ಕೂಡಿದಂಥ ಒಂದು ಪದಾರ್ಥವನ್ನು ಆ ಭಕ್ತಿಪೂರ್ವಕವಾಗಿ ಅವನು ನೈವೇದ್ಯ ಮಾಡಬೇಕು. ಆ ನಂತರ ಅತಿ ಮುಗಿದ ಮೇಲೆ ಆರತಿ ಮಾಡಿ ಏನಪ್ಪ ಅಂದ್ರೆ ಎಲ್ಲರಿಗೆ ಪ್ರಸಾದವನ್ನು ಹಂಚಬೇಕು, ತಾನು ಸ್ವೀಕಾರ ಮಾಡಬೇಕು.
ಸ್ವಲ್ಪ ಏನಾರ ಮಾಡಿ ಆರಿಸ್ಕೊಂಡು
ಈ ರೀತಿ ಮಾಡಿದ್ದಾದರೆ ಒಂದು ಒಂದು ಪ ಒಂದು ಬಂದಂಥ ಕಷ್ಟಗಳು ಪರಿಹಾರ ಆಗ್ತಾವೆ. ಅವಂಗ ಏನಪ್ಪ ಅಂದ್ರೆ ಅಂತ್ಯಕಾಲದಲ್ಲಿ ಪರಮಪದ ಸಿಗ್ತಾ ಇದೆ, ಅವನಿಗೆ ಸಕಲ ಸಂಪತ್ತು ಸಹಿತವಾಗಿ ಲಭಿಸ್ತಾ ಇದೆ. ಮ ಅನೇಕ ರೀತಿಯಿಂದ ಅವನ ಕಷ್ಟಗಳೆಲ್ಲ ದೂರ ಆಗ್ತಾವೆ. ಈ ರೀತಿ ಮಾಡಿದ್ದಾದರೆ ಆ ವ್ರತ ಸಂಪೂರ್ಣ ಮುಗಿದ ನಂತರ ಅದರಿಂದ ಆ ಪ್ರತಿಫಲ ಸಿಗ್ತಾ ಇದೆ. ಈ ವ್ರತವನ್ನು ಯಾರು ಮಾನವರು ಭಕ್ತಿಪೂರ್ವಕ ಮಾಡ್ತಾರೋ ಅವ್ರ ಮ ಅವ್ರ ಮನುಷ್ಯನಂದು ಎಲ್ಲ ಅವರ ಹರಕೆ ಏನಪ್ಪ ಅದೆಲ್ಲ ಬಯಲಾಗ್ತದೆ. ಅವರಿಗೆ ಬೇಕಾದಂಥ ಸಕಲ ಸಂಪತ್ತುಗಳು ಲಭಿಸುತ್ತವೆ. ಆದ್ದರಿಂದ ದಾರಿದ್ರ್ಯತನ ದೂರ ಆಗ್ತದೆ, ಅವರು ಸುಖ ಜೀವನ ನಡೆಸ್ತಾರಂತೆ. ಶ್ರೀದೇವಾನಂತ ಪರಮಧ್ಯ ಮುಕ್ತಾಯ ಜೈ ಮಂಗಲಂ ಜಯಾಜೀನಂ ಪಾರ್ವತಿ ಪತಿ ಹರಂ. ಒಮ್ಮೆ ಏನಾಗ್ತದಪ್ಪ ಅಂದ್ರೆ ಒಬ್ಬ ಬಡ ಬ್ರಾಹ್ಮಣ ಹೊಟ್ಟೆಗಿಲ್ಲಕ್ಕಾಗಿ ಮನೆ ಮನೆ ತಿರುಗ್ತಿರ್ತಾನೆ. ತಿರುಗು ಹೊತ್ತಿನಾಗ ಅವ ಅನೇಕ ಕಷ್ಟಗಳನ್ನ ಅನುಭವಿಸ್ತಿರ್ತಾನೆ. ಅವನ ಕಷ್ಟ, ಅವ ಭಾಳ ಮುಪ್ಪಾಣ ಮುದುಕಾಗಿರ್ತಾನೆ. ಆದ್ರೂ ಸಹ ಹೊಟ್ಟೆ ಪಾಡಿಗಾಗಿ ಮನೆ ಮನೆ ತಿರುಗಾಡಿ ಭಿಕ್ಷಾ ಬೇಡ್ತಿರ್ತಾನೆ. ಒಮ್ಮೆ ಭಗವಂತನ ದೃಷ್ಟಿಗೆ ಬೀಳ್ತದೆ. ಅವಾಗ ಭಗವಂತ ಸನ್ಯಾಸಿ ರೂಪ ಧಾರಣ ಮಾಡ್ಕೊಂಡು ಬಂದ ಅಲ್ಲಿ ಆ ಬಡ ಬ್ರಾಹ್ಮಣ ಎದುರಿಗೆ ಬರ್ತಾನೆ. ಎದುರಿಗೆ ಬಂದ ಅಲ್ಲಿ ಏನಾಗ್ತದಪ್ಪ ಅಂದ್ರೆ, ಯಾಕಪ್ಪ ನೀ ಯಾಕೆ ಕಷ್ಟಪಡ್ಯಾಕತ್ತಿ ಅಂತ ಕೇಳ್ತಾನೆ. ಅವಾಗ ಹೇಳ್ತಾನೆ ಆ ಬಡ ಬ್ರಾಹ್ಮಣ, ನಾನು ಹೊಟ್ಟೆ ಪೀಡಿತನಾಗಿ ಏನಪ್ಪ ಅಂದ್ರೆ ನಮ್ಮ ಮನೆ ಮನೆ ತಿರುಗಾಡಿ ಭಿಕ್ಷಾ ಬೇಡಾಕತ್ತೀನಿ, ನನ್ನ ಕಷ್ಟ ಪರಿಹಾರ ಆಗಬೇಕಾದ್ರೆ ಯಾವ್ದಾರ ಒಂದು ಮಾರ್ಗ ಇದ್ರೆ ಹೇಳಬೇಕು ಪ್ರಭು ಅಂತ ಆ ದೇವ ಆ ಸನ್ಯಾಸಿ ಪಾದ ಮೇಲೆ ಬಿದ್ದ ಬಿಡ್ಕೋತಾನೆ.
ಹಾಗೆ ಹಾಗೆ
ಆವಾಗ ಸನ್ಯಾಸಿಯು ಅವಂಗ ಹೇಳ್ತಾನೆ, ಎಲ್ಲೋ ಎಲ್ಲೋ ಬಡ ಬ್ರಾಹ್ಮಣಿ, ನೀನು ಭಾಳ ಭಗವಂತನ ಸತ್ಯನಾರಾಯಣ ವ್ರತ ಮಾಡಿದ್ರೆ ನಿನ್ನ ಕಷ್ಟ ಪರಿಹಾರ ಆಗ್ತಾವ. ನೀ ಸತ್ಯನಾರಾಯಣ ವ್ರತ ಮಾಡಿ ನಿನ್ನ ಕರ್ಮಾದಿಗಳನ್ನು ಕಳ್ಕೋಬೇಕು ಅಂತ ಹೇಳಿದಾಗ ಆವಾಗ ಸತ್ಯನಾರಾಯಣ ವ್ರತ ಯಾವ ರೀತಿ ಮಾಡಬೇಕು, ಹೆಂಗೆ ಮಾಡಬೇಕು ಎಲ್ಲ ಆ ಸನ್ಯಾಸಿ ಮುಖಾಂತರ ಕೇಳ್ಕೊಂಡು ಭಗವಂತನ ರೂಪಿಯಾದಂಥ ಸನ್ಯಾಸಿಯು ಆ ಅವನಿಗೆಲ್ಲ ಒಂದು ಕಷ್ಟವ ಅವನಿಗೆಲ್ಲವನ್ನು ಭಗವಂತನ ಪೂಜೆ ಬಗ್ಗೆ ವಿಧಿ ವಿಧಾನ ಹೇಳ್ತಾನೆ, ಹೇಳಿ ಮಾಯ ಆಗಿಬಿಡ್ತಾನೆ.
ಈ ಕಟ್ಟಿಗೆ ಇಲ್ಲಿ ಯಾಕೆ ಅಂತ ಹೋದ ನೋಡಿ, ಚಲೋ ಚಲೋ ಇರ್ತಾವಪ್ಪ. ಹಾ, ಈ ಕಟ್ಟಿಗೆ ಅಷ್ಟೇ ಗಿಡ. ಹಾ, ನಡೀಲಿ.
ಆವಾಗ ಅವ ಅದೇ ದಿವಸ ಬಂದ ರಾತ್ರಿ ಚಂತಾನ ಬೆಳತಾನ. ಅವನ ಚಿಂತೆಯಲ್ಲಿ ಅವನ ನಾಮಸ್ಮರಣೆಯಲ್ಲಿ ಕಾಲಹರಣ ಮಾಡೋಣ. ಮುಂಜಾನೆ ಎದ್ದ ಯಥಾ ಪ್ರಕಾರವಾಗಿ ತನ್ನ ನಿತ್ಯ ಕರ್ಮವನ್ನು ನೆರವೇರಿಸಿಕೊಂಡು ಭಿಕ್ಷೆಗಾಗಿ ಹೊರಡ್ತಾನೆ. ಅವತ್ತಿನ ದಿವಸ ಹೆಚ್ಚಿನ ಪ್ರಮಾಣದಲ್ಲಿ ಭಿಕ್ಷಾ ಸಿಗ್ತದೆ. ಆ ಭಿಕ್ಷೆಯಿಂದಲೇ ಸಂತೋಷಗೊಂಡು ಎಲ್ಲ ಸಾಮಾನು ತೆಗೆದುಕೊಂಡು ಬಂಧು ಬಾಂಧವರು ಕೂಡಿಕೊಂಡು ಸತ್ಯನ ವ್ರತ ಮಾಡ್ತಾರೆ. ಆ ವ್ರತದ ಪ್ರಭಾವದಿಂದ, ಆ ಭಗವಂತನ ಆಶೀರ್ವಾದದಿಂದ ಅವನಿಗೆ ಸಕಲ ಸಂಪತ್ತುಗಳು ಲಭಿಸುತ್ತದೆ. ಆವಾಗ ಆ ಅನೇಕ ವರ್ಷವರೆಗೆ ಅವ ಸುಖ ಜೀವನ ನಡೆಸಿ ಅಂತ್ಯಕಾಲದಲ್ಲಿ ಪರಮಪದ ಹೊಂದ್ತಾ ಇದ್ದಾನೆ. ಮತ್ತು ಇದೇ ರೀತಿ ಒಬ್ಬ ಕಟ್ಟಿಗೆ ಹೊರೆಯನ್ನು ಮಾ ಕಟ್ಟಿಗೆ ಮಾರಿ ಬಂದ ತನ್ನ ಜೀವನ ನಡೆಸ್ತಿರ್ತಾನೆ. ಅವ ಅಡವಿಗೆ ಹೋಗಿ ಕಟ್ಟಿಗೆ ಹೊರಗೆ ಕಟ್ಕೊಂಡು ಕಟ್ಟಿಗೆ ಕರ್ಕೊಂಬಂದು ಊರೊಳಗೆ ಮಾರಿ ತನ್ನ ಜೀವನ ನಡೆಸ್ತಿರ್ತಾನೆ.
ಸರ್, ಫೋನ್ ಕೊಡಮ್ಮ.
ಅಂಥ ಕಾಲದಲ್ಲಿ ಅವ ಒಮ್ಮೆ ಒಂದು ದಿವಸ ಏನಾಗಿರ್ತದಪ್ಪ ಅಂದ್ರೆ ಅಡವಿ ಒಳಗೆ ಕಟ್ಟಿಗೆ ಹೊರೆ ಹೊತ್ಕೊಂಡು ಬರ್ತಿರ್ತಾನೆ. ಮುರುಘಾಂಗ ಅತಿಶಯ ನೀರಡಿಕೆ ಆಗಿರ್ತದೆ. ಆವಾಗ ದಾರಿ ಒಳಗೆ ಒಬ್ಬ ಒಂದು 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 ಬ್ರಾಹ್ಮಣ ಮನೆ ಸಿಗ್ತಾ ಇದೆ.
ಕುಡಿ.
ಆವಾಗ ಅವ ವಿಚಾರ ಮಾಡ್ತಾನೆ, ಕಟ್ಟಿಗೆಯವ್ರು ಹೊರಗೆ ಒಳಗೆ ಹೊರಗಿಟ್ಟು ಒಳಗೆ ಹೋಗಿ ನೀರು ಕುಡಿಬೇಕಂತ ಹೋಗ್ತಾನೆ. ಒಳಗೆ ಹೋದ್ರಾಗ ಅಲ್ಲಿ ಏನಾಗಿರ್ತದಪ್ಪ ಅಂದ್ರೆ ಸತ್ಯನಾರಾಯಣ ವ್ರತ ಮಾಡ್ತಿರ್ತಾನೆ ಆ ಬ್ರಾಹ್ಮಣ. ಅವಾಗ ಸತ್ಯನಾರಾಯಣ ವ್ರತ ಮಾಡೋದನ್ನು ನೋಡಿ ಕೇಳಿ ಪ್ರಸಾದ ತೆಗೆದುಕೊಂಡು ನೀರು ಕುಡಿದು ಹೋದ್ರಾಗ ಅವನಲ್ಲಿ ಭಕ್ತಿ ಉತ್ಪತ್ತಿ ಆಗ್ತದೆ. ನಾನು ಸತ್ಯನಾರಾಯಣ ವ್ರತ ಮಾಡಬೇಕು ಅಂತ ಅವನ ಮನಸ್ಸಿನಾಗ ಬರ್ತದೆ. ಆವಾಗ ಆ ಬಡ ಬ್ರಾಹ್ಮಣ ಆ ಬ ವ್ರತ ಮಾಡ್ತಕ್ಕಂಥ ಬ್ರಾಹ್ಮಣನಿಂದ ಎಲ್ಲ ಸ ಸತ್ಯನಾರಾಯಣ ವಿಧಿ ವಿಧಾನಗಳನ್ನ ಕೇಳ್ಕೊಂಡು ಆ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಹೆಂಗೆ ಮಾಡಬೇಕು ಎಲ್ಲ ಕೇಳ್ಕೊಂಡು ಸವಿಸ್ತಾರ ಕೇಳ್ಕೊಂಡು ಪ್ರಸಾದ ತೊಗೊಂಡು ನೀರು ಕುಡ್ದು ತನ್ನ ಊರಿಗೆ ಕಟ್ಟಿಗೆ ಹೊತ್ಕೊಂಡು ತಾನು ಊರಿಗೆ ಹೋಗ್ತಾನೆ. ಅವತ್ತಿನ ದಿವಸ ಅವನು ಸಹಿತವಾಗಿ ಸತ್ಯನಾರಾಯಣ ವ್ರತ ಮಾಡ್ತಿರ್ತೀನಿ ದೇಶದಿಂದ ಒಂದು ನಂಬಿಕೆಯನ್ನಿಟ್ಟು ಭಗವಂತನ ಮೇಲೆ ಒಂದು ಆಶೆ ಇಟ್ಕೊಂಡು ಅವತ್ತಿನ ದಿವಸ ಆ ಹೊರೆ ಹೊತ್ಕೊಂಡು ಮುಂಜಾನೆದ್ದು ಹೋಗ್ತಾನೆ. ಹೋಗುದ್ರಾಗ ಆ ಒಂದು ಧನಿಕರು ಪಟ್ಟಣಕ್ಕೆ ಹೋಗ್ತಾನೆ. ಪಟ್ಟಣದಾಗ ಕಟ್ಟಿಗೆ ಹೊರೆ ಮಾರ್ತಾನೆ. ದಿವಸಕ್ಕಿಂತ ಎರಡು ಪಟ್ಟು ಹಣ ಸಿಗ್ತದೆ. ಅವಾಗ ಸಂತೋಷಗೊಂಡು ಆನಂದಾಗಿ ಪೇಟೆಯಿಂದ ಎಲ್ಲ ಸಾಮಾನು ತೆಗೆದುಕೊಂಡು ಬಂದು ಬಳಗದವ್ರನ್ನ ಕರ್ಕೊಂಡು ಭಕ್ತಿಪೂರ್ವಕವಾಗಿ ಮುಂಜಾನೆ ಸತ್ಯನಾರಾಯಣ ವ್ರತ ಮಾಡ್ತಾನೆ, ಪ್ರಸಾದ ಹಂಚ್ತಾನೆ, ತಾನು ಸಹಿತವಾಗಿ ಸ್ವೀಕಾರ ಮಾಡ್ತಾನೆ. ಅದರಿಂದ ಭಗವಂತನು ಸಂತುಷ್ಟನಾಗಿ ಆ ಕಟ್ಟಿಗೆಯವರವನಿಗೆ ಐಶ್ವರ್ಯ ಕೊಡ್ತಾನೆ, ಅವಂಗ ಮಕ್ಕಳು ಕೊಡ್ತಾನೆ. ಅನೇಕ ರೀತಿಯಿಂದ ಅವನ ಕಷ್ಟಗಳನ್ನು ಪರಿಹಾರ ಮಾಡಿ ಅವನ ಸುಖ ಜೀವಿಯಲ್ಲಿರ್ತಾನೆ. ಇತಿ ವ್ಯಾಕರಣದ ದ್ವಿತೀಯ ಅಧ್ಯಾಯ. ಜಯಮಂಗಲಂ ಜಯಾಜೇನಂ ಪಾರ್ವತಿ ಪತಿಹರ ಮಹಾದೇವ. ಮುಂದೇನಾಗ್ತದೆ ಅಂದ್ರೆ ಒಬ್ಬ ವ್ಯಾಪಾರಿಗ ವಿಪುಲವಾದ ದ್ರವ್ಯವನ್ನು ತೆಗೆದುಕೊಂಡು ಮೂರು ರತ್ನಗಳ ವ್ಯಾಪಾರ ಮಾಡ್ತಾ ಅವ ವಿಪುಲ ದ್ರವ್ಯವನ್ನು ತೆಗೆದುಕೊಂಡು ಏನು ಮಾಡ್ತಿರ್ತಾನಪ್ಪ, ಸಮುದ್ರದ ಅಡಿಯಲ್ಲಿ ಒಂದು ತನ್ನ ಹಡಗನ್ನು ತೆಗೆದುಕೊಂಡು ಹೋಗ್ತಿರ್ತಾನೆ.
ಯಾವ ಒಳಗ್ ಬಾ.
ಆವಾಗ ಒಂದು ಒಂದು ಆಲದ ಗಿಡದ ಬಳ್ಳಿಯಲ್ಲಿ ಏನು ಭಾಳ ಜನ ನೆರೆದಿರ್ತಾರೆ.
ಒದರ್ಲಣ್ಣ. ಸರ್ ಹಾಕ.
ಅಲ್ಲಿ ಏನಪ್ಪ ಎಷ್ಟೊಂದು ಜನ ನೆರೆದಾರ, ಏನು ನಡೆದದ ನೋಡ್ಬೇಕೆಂದು ಹಡಗನ್ನು ದಂಡೆಯಲ್ಲಿ ತಿರುಗಿ ಹೋಗಿ ನೋಡ್ತಾನೆ. ಅಲ್ಲೇ ತನ್ನ ಪಟ್ಟಣ ರಾಜನಾದಂಥ ರಾಜನು ತನ್ನ ಪತ್ನಿ ಸಮೇತವಾಗಿ ಸತ್ಯನಾರಾಯಣ ವ್ರತ ಮಾಡ್ತಿರ್ತಾನೆ. ಅದನ್ನು ಕೇಳಿ ಆ ಸತ್ಯನಾರಾಯಣ ವ್ರತದಲ್ಲಿ ವ್ರತ ಮಾಡಿದರೆ ಮಕ್ಕಳಾಗ್ತಾವಂತ ಆ ಸ ಸತ್ಯ ನಾರಾಯಣ ಕಥೆಯೊಳಗೆ ಬರ್ತಾ ಇದೆ.
ಅದ ಬಂಗಾರ ಯಾಕ್ ಮಾಡಿ.
ಅದನ್ನು ಕೇಳಿ ಆನಂದಾಗಿ ಪ್ರಸಾದ ಸ್ವೀಕಾರ ಮಾಡಿ ಅವನಿಗೂ ಭಕ್ತಿ ಹುಟ್ಟುತ್ತದೆ. ಯಾಕಂದ್ರೆ ಆ ವ್ಯಾಪಾರನಿಗೆ ಸಕಲ ಸಂಪತ್ತು ವೈಭವ ಇರ್ತದೆ, ಆದರೆ ಮಕ್ಕಳು ಇರೋದಿಲ್ಲ. ಮಕ್ಕಳೆಂಬ ಚಿಂತೆಯಲ್ಲಿ ಅವನು ಕೊರಗ್ತಿರ್ತಾನೆ. ಅವಾಗ ಈ ಸತ್ಯನಾರಾಯಣ ಬೇಡ್ಕೊಂಡು ಪ್ರಸಾದ ತೆಗೆದುಕೊಂಡು ಈ ಸತ್ಯನಾರಾಯಣ ವ್ರತವನ್ನು ನಾನು ಮಾಡ್ತೀನಿ, ನನಗೂ ಮಕ್ಕಳಾದರೆ ಸತ್ಯನಾರಾಯಣ ವ್ರತ ಮಾಡ್ತೀನಿ ಅಂತ ಪ್ರಸಾದ ತೆಗೆದುಕೊಂಡು ತಾನು ತನ್ನ ಮನೆಗೆ ಹೋಗ್ತಾನೆ. ಮನೆಗೆ ಹೋಗಿ ಲೀಲಾವತಿ ತನ್ನ ಹೆಂಡತಿಗೆ ಲೀಲಾವತಿಗೆ ಹೇಳ್ತಾನೆ, ನಾವು ಈ ಸತ್ಯನಾರಾಯಣ ವ್ರತ ಮಾಡಿದ್ರೆ ಮಕ್ಕಳಾಗ್ತಾವಂತ, ನಾವು ಸತ್ಯನಾರಾಯಣ ವ್ರತ ಮಾಡೋನು, ಮಕ್ಕಳ ಕೊಡ್ತಾನ ಅಂತ ಹೇಳಿದಾಗ ಅವಾಗ ಅವ ಸಂಕಲ್ಪ ಮಾಡಿ ಇಬ್ಬರು ದಂಪತಿಗಳು ಸಂಕಲ್ಪ ಮಾಡಿ ಪ್ರಸಾದ ಸ್ವೀಕಾರ ಮಾಡ್ತಾರೆ. ಕೆಲವೊಂದು ದಿವಸ ಗತಿಸಿದ ಮೇಲೆ ಒಂದು ಆನಂದದಿಂದ ಕಾಲನ್ನು ಮುಕ್ಕುತ್ತಲವಾಗಲಿ ಆವಾಗ ಆ ವ್ಯಾಪಾರನ ಹೆಂಡತಿಯು ಗರ್ಭವತಿ ಆಗ್ತಾಳೆ. ಸರಿಯಾಗಿ ಹತ್ತು ತಿಂಗಳಿಗೆ ಕನ್ಯಾರತ್ನವು ಹುಟ್ಟುತ್ತದೆ, ಹೆಣ್ಣು ಮಗಳು ಹಾಕ್ತಾನೆ. ಆವಾಗ ಅದು ಕೂಸ ಭಾಳ ಸುಂದರವಾಗಿ ರೂಪವಂತಾದಂಥದ್ದಿರ್ತದೆ. ಆವಾಗ ಅವನು ಭಾಳಷ್ಟು ಆನಂದಾಗಿ ಆ ನಂತರ ಏನಪ್ಪ ಅಂದ್ರೆ ಕಲಾವತಿ ಅಂತ ನಾಮಕರಣ ಮಾಡ್ತಾರೆ. ಆವಾಗ ಹೆಂಡತಿ ಲೀಲಾವತಿ ಕೇಳ್ತಾಳೆ, ಮಕ್ಕಳ ಸತ್ಯನಾರಾಯಣ ವ್ರತ ಮಾಡ್ತೀವಂತ ಬೇಡ್ಕೊಂಡಿದ್ದೀವಿ.
ಈಗ ಮಗಳು ಹುಟ್ಟ್ಯಾಳು, ಸತ್ಯನಾರಾಯಣ ವ್ರತ ಮಾಡೋಣ ಅಂತ ಹೇಳಿದಾಗ ಅವ ಹೇಳ್ತಾನೆ, ಈಗ ಬೇಡ, ಈಗ ಗಡ್ಬಡಿ ಅದ, ಆಕೆ ಲಗ್ನ ಟೈಮ್ದಾಗ ಮಾಡೋಣ ಅಂತ ವ್ರತನ ಮುಂದಕ್ಕೆ ಹಾಕಿ ತಾನು ವ್ಯಾಪಾರದಲ್ಲಿ ಹೋಗಿ ತೊಡಗ್ತಾನೆ. ಆವಾಗ ವ್ಯಾಪಾರದ ಬಲಿಷ್ಠನಾಗಿ ವ್ಯಾಪಾರ ಮಾಡಿ ಆವಾಗ ಏನಾಗ್ತದಪ್ಪ ಅಂದ್ರೆ ಕೆಲವೊಂದು ದಿವಸದ ಮೇಲೆ ಅವನ ಮಗಳು ಲೀಲಾ ಕಲಾವತಿ ಗರ್ಭವತಿ ಆಗ್ತಾಳೆ, ದೊಡ್ಡವಳಾಗ್ತಾಳೆ. ದೊಡ್ಡವಳಾದ ಕೂಡಲೇ ಆಕೆ ಮಗಳು ದೊಡ್ಡವಳಾದದನ್ನು ಕೇಳಿ ಸಂತೋಷ ಕಿಶಿಂದ ಎಲ್ಲ ಗೆಳೆಯರನ್ನು ಕರೆಸಿ ತನ್ನ ಮಗಳಿಗೆ ಯೋಗ್ಯವಾದಂಥ ವರವನ್ನು ಹುಡುಕಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಕಾಂಚನ ಎಂಬ ನಗರಕ್ಕೆ ದೂತನ ಕೊಟ್ಟು ಕಳಿಸ್ತಾನೆ. ಆ ದೂತ ಹೋಗಿ ಕಾಂಚನ ನಗರದಿಂದ ಒಳ್ಳೆ ಕುಲಪತನಾದಂಥ, ಗುಣವಂತನಾದಂಥ, ಶ್ರೀಮಂತನಾದಂಥ, ಒಳ್ಳೆ ಚಿಕ್ಕವನಾದಂಥ ವರವನ್ನು ತೆಗೆದುಕೊಂಡು ಬರ್ತಾನೆ. ಆ ವರವನ್ನು ನೋಡಿ ಆನಂದಭರಿತನಾಗಿ ತನ್ನ ಮಗಳನ್ನ ಕೊಟ್ಟು ವೈಭವಪುರದಲ್ಲಿ ಲಗ್ನ ಮಾಡ್ತಾನೆ. ಆದರೂ ಸಹಿತವಾಗಿ ಸತ್ಯನಾರಾಯಣ ವ್ರತ ನೆನಪು ಆಗೋದಿಲ್ಲ. ಆವಾಗ ಅವ ಮರ್ತು ಬಿಟ್ಟಿರ್ತಾನೆ. ಆವಾಗ ಅಳಿಯನ ಮನೆಯೊಳಗೆ ಇಟ್ಕೊಂಡಿರ್ತಾನೆ. ಒಂದು ದಿವಸ ಅಳಿಯ ಮಾವ ಇಬ್ಬರು ಕೂಡಿ ರತ್ನಾಪುರ ಎಂಬ ಒಂದು ಊರೊಳಗೆ ಹೋಗಿ ಅಲ್ಲಿ ಸತ್ಯನಾರಾಯಣ ವ್ಯಾಪಾರ ಮಾಡ್ತಿರ್ತಾರೆ.
ಫೋರ್
ಸಾಕಷ್ಟು ವ್ಯಾಪಾರ ಮಾಡಿ ಹಣವನ್ನು ಗಳಿಸಿ ಅವತ್ತಿನ ದಿವಸ ಸಾಯಂಕಾಲ ಆಗ್ತದೆ.
ಹಾಂ ಹಾಂ ಬರ್ಲೇನು ಸರ
ಸಾಯಂಕಾಲನ ಒಂದು ಧರ್ಮಶಾಲೆಯಲ್ಲಿ ವಾಸ್ತವ್ಯ ಮಾಡಿ ವಾಸ್ತವ್ಯ ಮಾಡಿರ್ತಾರೆ. ಆವಾಗ ಈ ಒಂದು ಸತ್ಯನಾರಾಯಣ ಪೂಜೆ ಮಾಡಿ ಬಿಟ್ಟಿದ್ದಕ್ಕಾಗಿ ಇವಾಗ ದೊಡ್ಡ ದುಃಖ ಒದಗಲೈತಿ ಆವಾಗ ಸ ನಾರಾಯಣ ಅವಂಗ ಶಾಪ ಕೊಟ್ಟಿರ್ತಾನೆ. ಆ ಶಾಪದ ಪರಿಣಾಮವಾಗಿ ಆ ಊರಿನ ರತ್ನಾಪುರ ಊರಿನಲ್ಲಿ ರಾಜವಾಡಿ ಕಳುವಾಗಿರ್ತದೆ. ಆ ರಾಜವಾಡಿಯಿಂದ ಕಳ್ಳರು ಎಲ್ಲ ಆಭರಣಗಳು ತೆಗೆದುಕೊಂಡು ಓಡಿ ಬರ್ತಿರ್ತಾರೆ.
ನೀವೇ
ಈ ಮಾವ ಇಬ್ಬರು ಮಲ್ಕೊ ಮಲ್ಕೊಂಡಂಥ ಧರ್ಮಶಾಲೆ ಒಳಗೆ ಬರ್ತಾರೆ. ಬಂದು ಆ ರಾಜಧನವನ್ನು ಆ ವ್ಯಾಪಾರಿಗಳ ಮಗ್ಗಲಿಟ್ಟು ಓಡಿ ಹೋಗ್ತಿರ್ತಾರೆ.
ಇನ್ನೊಂದು ಇರ್ತದೆ, ಅರ್ಧ ಆಗ್ತೈತೆ.
ಯಾಕಂದ್ರೆ ಹಿಂದೆ ರಾಜಸೇವಕರು ಬೆನ್ನತ್ತಿರ್ತಾರೆ, ನಮ್ಮನ್ನು ಹಿಡಿತಾರೆ, ಆಭರಣ ಸಿಗ್ತದೆ ಅಂತ ಭೀತರಾಗಿ ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ ತಾವು ತಂದ ಆಭರಣಗಳೆಲ್ಲ ಆ ವ್ಯಾಪಾರಿಗಳ ಹಂತಕ್ಕೆ ಹೋಗಿ ಕಣ್ಮರೆ ಆಗ್ತಾರೆ.
ಹ್ಞೂ.
ಆವಾಗ ರಾಜಸೇವಕರು ಬಂದು ನೋಡ್ಲಾಗಿ ಈ ವ್ಯಾಪಾರಿಗಳ ಹತ್ತಿರ ರಾಜಧನವು ಕಂಡು ಬರುತ್ತದೆ. ಅದನ್ನು ನೋಡಿ ಆ ರಾ ವ್ಯಾಪಾರಿನ ಸಹಿತವಾಗಿ ಅಳಿಯನ ಸಹಿತವಾಗಿ ಅವನ ಸಂಪತ್ತೆಲ್ಲ ತೆಗೆದುಕೊಂಡೋಗಿ ರಾಜನ ಮುನ್ನಿಸ್ತಾರೆ. ರಾಜನು ಯಾವುದೂ ವಿಚಾರ ಮಾಡದೆ ಅವರನ್ನು ಸೆರೆಮನೆಯಲ್ಲಿ ಇಟ್ಬಿಡ್ತಾನೆ. ಆವಾಗ ಅವರು ಅವರ ಸಂಪತ್ತವೆಲ್ಲ ತನ್ನ ರಾಜಬೊಕ್ಕಸಕ್ಕೆ ಜಮಾ ಮಾಡ್ಕೋತಾನೆ. ಇದೇ ರೀತಿಯಾಗಿ ಏನಾಗ್ತದಪ್ಪ ಅಂದ್ರೆ ಆ ವ್ಯಾಪಾರಿಗಳ ಮನೆಯಲ್ಲಿ ಸಹಿತವಾಗಿ ಕಳ್ಳರು ಹೊಕ್ಕು ಎಲ್ಲ ಕಳುವು ಮಾಡಿ ಆ ಮನೆಯೊಳಗೆ ಏನಪ್ಪ ಒಂದು ಹನಿ ನೀರು ಸಿಗದಂಗೆ ಮಾಡಿಟ್ಟಿರ್ತಾನೆ. ಆಗ ಕಲಾವತಿ ಲೀಲಾವತಿ ಅನ್ನಕ್ಕಾಗಿ ಮನೆ ಮನೆ ತಿರುಗಾಡಿ ಭಿಕ್ಷಾ ಬೇಡ್ತಿರ್ತಾರೆ. ಭಿಕ್ಷಾ ಬೇಡಿ ಆ ಬೇಡ್ತ ನಡೀತಿರ್ತದೆ. ಆವಾಗ ಒಂದು ದಿವಸ ಕಲಾವತಿ ಭಿಕ್ಷಾ ಬೇಡ್ಕೊತ ಒಬ್ಬರು ಬ್ರಾಹ್ಮಣ ಬ್ರಾಹ್ಮಣ ಮನೆಗೆ ಹೋಗಿರ್ತಾಳೆ. ಅಲ್ಲಿ ಸ ಸತ್ಯನಾರಾಯಣ ವ್ರತ ನಡೆದಿರ್ತೈತಿ ಕೇಳಿ ಪ್ರಸಾದ ತೆಗೆದುಕೊಂಡು ಬರೋದು ತಡ ಆಗ್ತದೆ. ಆವಾಗ ಲೀಲಾವತಿ ಮಗಳು ಇಷ್ಟೊತ್ತಿನ ಎಲ್ಲಿ ಹೋಗಿದ್ದಿ ಅಂತ ಕೇಳ್ತಾಳೆ. ಆವಾಗ ಮಗಳ ಬಾಯಿಂದ ಸತ್ಯನಾರಾಯಣ ವ್ರತ ನಡೆದಿತ್ತು, ಕೇಳ್ಕೊತ ಕೂತಿದ್ನಿ, ಪ್ರಸಾದ ತೊಗೊಂಬರೋದು ತಡ ಆಯ್ತು ಅಂತ ಹೇಳಿದಾಗ ಮಗಳ ಬಾಯಿಂದ ಸತ್ಯನಾರಾಯಣ ವ್ರತ ಶಬ್ದವನ್ನು ನುಡಿದ ತಕ್ಷಣ ಅವನು ಆ ಲೀಲಾವತಿಗೆ ತಾವು ಹಿಂದಕ್ಕೆ ಬೇಡ್ಕೊಂಡಂಥ ವ್ರತ ನೆನಪಿಗೆ ಬರ್ತದೆ. ಆ ವ್ರತ ಮಾಡೋದಕ್ಕಾಗಿ ಭಗವಂತ ನಮಗೆ ಈ ಶಿಕ್ಷೆಯನ್ನು ಕೊಟ್ಟಾನಂತ ಹೇಳ್ದ. ಆಕೆ ಏನು ಮಾಡ್ತಾನಂದ್ರೆ ಮಗಳಿಂದ ಎಲ್ಲ ಸಾಮಾನು ತೆಗೆದುಕೊಂಡು ಆಪ್ತಕ್ಕನ್ನು ಕರ್ಕೊಂಡು ಭಕ್ತಿ ಪೂರ್ವಕ ಸತ್ಯನಾರಾಯಣ ವ್ರತ ಮಾಡ್ತಾಳೆ. ಆ ವ್ರತದ ಪ್ರಭಾವದಿಂದ, ಲೀಲಾವತಿ ಮಾಡಿದ ವ್ರತದ ಪ್ರಭಾವದಿಂದ ಭಗವಂತನು ಸಂತುಷ್ಟನಾಗಿ ಅವತ್ತಿನ ದಿವಸ ರಾತ್ರಿ ಆ ಬಂಧನದಿಟ್ಟಾತ ರಾಜನ ಕನಸಿನಲ್ಲಿ ಹೋಗಿ ಹೇಳ್ತಾನೆ, ಎಲ್ಲೋ ವ್ಯಾಪ ರಾಜನೇ, ನೀನು ಇದ್ದು ವ್ಯಾಪಾರಿಗಳನ್ನು ನಿರಪರಾಧಿ ಇದ್ದಾರೆ, ಅವರನ್ನು ನೀನು ಬಂಧನದಲ್ಲಿಟ್ಟಿರಿ, ನೀನು ಅವ್ರ ಬಂಧನದಿಂದ ಮುಕ್ತ ಮಾಡು, ಇಲ್ಲದಿದ್ದರೆ ನಿನ್ನ ರಾಜ್ಯ ಸಹಿತವಾಗಿ ನಾಶ ಮಾಡ್ತೀನಿ ಅಂತ ಕನಸಿನಾಗ ಹೇಳಿ ಹೋಗ್ತಾನೆ. ಮುಂಜಾನೆ ಎದ್ದು ಕೂಡ ರಾಜನು ಆ ಕನಸನ್ನು ನೆನೆಸ್ಕೊಂಡು ಆ ವ್ಯಾಪಾರಿಗಳಿಬ್ಬರನ್ನ ಬಿಡುಗಡೆ ಮಾಡ್ತಾನೆ. ಆಗ ಅವರಿಗೆ ಕ್ಷಮೆಯನ್ನು ಕೇಳಿ ಶಾ ಕ್ಷಮೆಯನ್ನು ಕೇಳಿ ಅವರಿಗೆ ಸಾವಧಾನ ಸಮಾಧಾನದಿಂದ ಅವರಿಗೆ ನಗುತ್ತಾ ಅವರಿಗೆ ಏನಪ್ಪ ಅಂದ್ರೆ ಎಲ್ಲ ಹೇಳ್ತಾನೆ, ನಿಮ್ಮನ್ನು ಬಿಡುಗಡೆ ಮಾಡೀನಿ, ಇನ್ನು ಮೇಲೆ ನಿಮ್ಮೂರಿಗೆ ಹೋಗ್ಬೋದು ಅಂಥೇಳಿ ಅವರಿಗೆ ತಾನು ತೆಗೆದುಕೊಂಡ ದನದ ಇಮ್ಮಡಿ ದನವನ್ನು ಕೊಟ್ಟು ಕಳಿಸ್ಕೊಡ್ತಾನೆ. ಆವಾಗ ವರ್ತಕರು ವ್ಯಾಪಾರಿಗಳು ಆ ರಾಜ ನಮಸ್ಕಾರ ಮಾಡಿ ನಿಮ್ಮ ಆಶೀರ್ವಾದದಿಂದ ನಾವು ಹೋಗ್ತೀವಿ ಅಂತ ಅವರು ಮುಂದೆ ಹೋಗ್ತಾರೆ. ತೃತೀಯ ಚತುರ್ಥ ತೃತೀಯೋಧ್ಯಾಯ ಮುಕ್ತಾಯಂ. ಜಯಮಂಗಲಂ ಜಯಾಜಿ ನಮಃ ಪಾರ್ವತಿ. ಮುಂದೆ ಕೆಲವೊಂದು ದಿವಸ ಅಲ್ಲೆಲ್ಲ ಪಣ ತೆಗೆದುಕೊಂಡು ಅವರು ತಮ್ಮ ಊರಿಗೆ ಹೋಗಲಿಕ್ಕೆ ಸಿದ್ಧರಾಗ್ತಾರೆ. ಅಲ್ಲಿ ಹಡಗನ್ನು ಅಲ್ಲಿ ಸಮುದ್ರ ದಂಡೆಯಲ್ಲಿ ತರವಿ ತಾವು ಸ್ನಾನ ಸಂಧ್ಯಾನ ತೀರಿಸ್ತಿರ್ತಾರೆ. ಆವಾಗ ಭಗವಂತನು ಸನ್ಯಾಸಿ ವೇಷಧಾರಣ ಮಾಡ್ಕೊಂಡು ಇವನಲ್ಲಿ ಇನ್ನೂ ಭಕ್ತಿ ಉತ್ಪನ್ನ ಆಗ್ಯದೋ ಇಲ್ಲ ಅಂತ ಹೇಳಿ ಪರೀಕ್ಷೆ ಮಾಡೋದಕ್ಕೋಸ್ಕರವಾಗಿ ಅಲ್ಲಿ ಬರ್ತಾನೆ. ಬಂದ, ಏನಪ್ಪ ನಿನ್ನ ಹಡಗಿನಾಗ ಏನು ತುಂಬಿಕೊಂಡೆ ಅಂತ ಹೇಳ್ತಾನೆ. ಏನು ತುಂಬಿಕೊಂಡೆ? ಇಲ್ಲ, ನನ್ನ ಹಡಗಲ್ಲಿ ಎಲೆಗಳು ಇದಾವೆ, ದನವಿದ್ದರೆ ಅಪಹರಿಸ್ಬೇಕನ್ನೋ ವಿಚಾರವೇ ಇಲ್ಲ, ನನ್ನ ಹಡಗಿನಲ್ಲಿ ದನ ದನ ಅದ, ದನ ಅಲ್ಲ ಎಲೆಗಳು ಅಂತ ಹೇಳಿದಾಗ ಆವಾಗ ಒಂದು ಅಸತ್ಯವನ್ನು ನಡೆದಿದ್ದಕ್ಕಾಗಿ ಅವಾಗ ನೀನು ನುಡಿದಂತೆ ಆಗಲಪ್ಪ ಅಂತ ಹೇಳಿ ಆ ಸನ್ಯಾಸಿ ಭಗವಂತ ಆಶೀರ್ವಾದ ಮಾಡಿ ಒಂದು ಗಿಡದಲ್ಲಿ ವಿಶ್ರಾಂತಿ ಮಾಡ್ತಿರ್ತಾನೆ. ಇವ ತನ್ನ ಕೆಲಸಗಳನ್ನ ನಿರ್ವಹಿಸ್ಕೊಂಡು ಹಡಗಿನಂತೆ ಬಂದು ನೋಡ್ತಾನೆ, ದನದಿಂದ ತುಂಬಿದ ಹಡಗ ಎಲ್ಲ ಮಾಯಾಗಿ ಎಲೆಗಳಿಂದ ತುಂಬಿರ್ತದೆ. ಅವಾಗ ಗಾಬರಿಯಾಗಿ ಮೂರ್ಛೋಗಿ ದುಃಖ ಪಡ್ಲಿಕ್ಕೆ ಹತ್ತಾನ. ಅವಾಗ ಹಳೆಯ ವಿಚಾರ ಮಾಡ್ತಾನೆ, ಇದೇ ಒಂದು ಸನ್ಯಾಸಿ ಮುಂದೆ ನೀ ಸುಳ್ಳು ಹೇಳಿದಿ, ಅದಕ್ಕಾಗಿ ಅವನು ಭಗವಂತನ ಮುಂದೆ ಸುಳ್ಳು ಹೇಳಿದಿ, ಆದ ಕಾರಣ ಅದೆಲ್ಲ ದನಗಳ ಮಾಯೆಯಾಗಿ ಅದು ಎಲ್ಲ ಅವನ ಪ್ರಭಾವದಿಂದ ಆಗ್ಯದ. ಅಲ್ಲಿ ಹೋಗ್ಯಾನ, ಅಲ್ಲಿ ಗಿಡ ಬಳಿ ವಿಶ್ರಾಂತಿ ಮಾಡಕತ್ತಾನ. ಅಲ್ಲಿ ಹೋಗಿ ನಾವು ಕ್ಷಮೆ ಕೇಳೋಣ ನಾವು ಕರ್ಕೊಂಡೋಗಿ ಆ ಭಗವಂತನ ಸನ್ಯಾಸಿ ಪಾದ ಮೇಲೆ ಬಿದ್ದ ಬೇಡ್ಕೊಳ್ಳಿಕತ್ತಾನ, ನಿಮ್ಮ ನಾನು ಮಾಡಿದ ತಪ್ಪನ್ನು ಕ್ಷಮ ಮಾಡಿ, ನಾನು ಮಾನವ, ನನಗೆ ಅರಿಯ ಅರಿಯದೆ ನನಗೆ ಗೊತ್ತಾಗಿಲ್ಲ, ಆದ ಕಾರಣ ನನ್ನ ತಪ್ಪನ್ನು ಕ್ಷಮ ಮಾಡು, ನಿನ್ನ ಪೂಜೆಯನ್ನು ನಾನು ಸತತವಾಗಿ ನಿನ್ನ ಮೇಲೆ ಭಕ್ತಿಗಾಗಿ ಸಾಕಷ್ಟು ವ್ಯಸನದಿಂದ ಪೂಜೆ ಮಾಡ್ತೀನಿ, ನನ್ನ ಕಷ್ಟದಿಂದ ಪಾರು ಮಾಡಂದಾಗ ಆವಾಗ ಭಗವಂತ ಕರುಣಾಮಯಿಯಾಗಿ ಅವನಿಗೆ ಪುನಃ ಸಂಪತ್ತನ್ನು ಕೊಡ್ತಾ ಇದ್ದಾನೆ. ಆ ಸಂಪತ್ತ ಮತ್ತೆ ಹೋಗಿ ನೋಡ್ತಾನೆ, ನಾವಿನ್ಯಾಗ ಎಲ್ಲ ಸಂಪತ್ತಿಂದ ಕೂಡಿರ್ತದೆ. ಆವಾಗ ಭಗವಂತನ ಅನುಗ್ರಹದಿಂದ ನನ್ನ ಸಂಪತ್ತು ದೊರಕಿತು ದೇಶದ ಆನಂದಾಗಿ ತಾನು ಮುಂದೆ ಪ್ರಯಾಣ ಬೆಳೆಸ್ತಾನೆ. ಪ್ರಯಾಣ ಬೆಳೆಸಿದ ಕೂಡಲೇ ಮುಂದೆ ಹೋದ್ರಾಗ ಅವ್ರ ಊರು ಕಾಣ್ಲಿಕ್ಕತ್ತದ. ಆವಾಗ ಹಳೆ ಹೇಳ್ತಾನೆ, ನಮ್ಮ ಊರು ಬಂತು ಕಾಣಕೈತು, ನಾವು ಇನ್ನು ಬಂದು ವರ್ತಮಾನವನ್ನು ಹೇಳಿ ಕಳ್ಸೋಣ ದೇಶದಿಂದ ತನ್ನ ಮನೆಗೆ ಹೇಳಿ ಕಳ್ಸೋಣ ದೇಶದಿಂದ ಆ ದೂತನ ಮುಖಾಂತರ ಸುದ್ದಿ ಹೇಳಿ ಕಳಿಸ್ತಾರೆ. ಆವಾಗ ದೂತನು ಆ ಊರೊಳಗೆ ಹೋಗಿ ವ್ಯಾಪಾರಿಗಳ ಮನೆಯಲ್ಲಿ ಹೋಗಿ ಹೇಳೋದ್ರಾಗ ಅಲ್ಲಿ ಲೀಲಾವತಿ ಸತ್ಯನಾರಾಯಣ ವ್ರತ ಮಾಡಿರ್ತಾಳೆ. ಆ ಸತ್ಯನಾರಾಯಣ ವ್ರತ ಮಾಡ್ತಕ್ಕಂಥ ವೇಳೆಯಲ್ಲಿ ಸಂತೋಷವಾದ ಸುದ್ದಿ ಬರ್ತದೆ. ಅದನ್ನು ಕೇಳಿ ಆಕೆ ಲೀಲಾವತಿ ಆನಂದ ಭರಿತಳಾಗಿ ಅವಾಗ ಹೇಳ್ತಾಳೆ ಮಗಳಿಗೆ, ನಾನು ಪತಿ ದರ್ಶನಕ್ಕೆ ಹೋಗ್ತೀನಿ, ನೀನು ನಂತರ ಬಾ ಅಂತ ಹೇಳ್ತಾಳೆ. ಆ ಪೂಜೆಯನ್ನು ಮುಗಿಸಿ ಎಲ್ಲ ಮುಗಿಸಿ ನಂತರ ಬಾ, ನಂತರ ನೀ ಬಾ ಅಂತ ಹೇಳಿದಾಗ ಆವಾಗ ಲೀಲಾವತಿ ಮುಂದುವರಿತಾಳೆ. ಕಲಾವತಿ ತನ್ನ ಗಂಡ ಬಂದಾನ ಅಂತಂದು ಆಕೆನೂ ಆನಂದಭರಿತಳಾಗಿ ಪೂಜೆಯನ್ನು ಮಾಡದೆ ಎಲ್ಲ ಮಾಡಿ ಮುಗಿಸಿ ಆ ಪೂಜೆ ಮುಗಿಸಿ ಪ್ರಸಾದವನ್ನು ತೆಗೆದುಕೊಳ್ಳದೆ ಗಡಬಡಿಯನ್ನು ಹೊರಟು ಹೋಗ್ತಾಳೆ. ಆವಾಗ ಭಗವಂತನಿಗೆ ಅದು ಅಪುಷ್ಟನಾಕಾನ. ಆವಾಗ ಕಲಾವತಿ ಹೋಗಿ ನೋಡುವಾಗ ಆಕೆ ಗಂಡ ನೀರಿನಲ್ಲಿ ಅದೃಶ್ಯನಾಗಿರ್ತಾನೆ. ಆವಾಗ ತನ್ನ ಗಂಡನು ತೀರಿಕೊಂಡಂತ ತಿಳಿದು ತಾಯಿ ಮಕ್ಕಳಿಬ್ಬರು ತೆಕ್ಕಿ ಬೀಳ್ಲಿಕ್ಕತ್ತಾರ. ಆವಾಗೆಲ್ಲ ಅಂಬಿಗರು ಎಲ್ಲ ಜನರು ಗಾಬರಿ ಆಗ್ತಾರೆ. ಇದೇನು ಆಶ್ಚರ್ಯ ಅಂತೇಳಿ ಗಾಬರಿಯಾಗಿ ಆವಾಗ ಭಗವಂತನ ತಪ್ಪ ನಾವು ಮಾಡಿರಬೇಕು, ಅದಕ್ಕೆ ಭಗವಂತ ಶಿಕ್ಷೆ ಕೊಟ್ಟಾನಂತ ವ್ಯಾಪಾರಿಗ ಪುನಃ ಪುನಃ ದಂಡದ ಪ್ರಣಾಮ ಮಾಡಿ ಮಾಡ್ಲಿಕ್ಕತ್ತಾನ. ಆವಾಗ ಏನಾಗ್ತಾಳಪ್ಪ ಕಲಾವತಿ, ಗಂಡನ ತೀರಿ ಹೋದ ಮೇಲೆ ನಾನು ಬದುಕಿ ಏನು ತಿಳಿಸಿಂದ ಹೊಳಿ ಹಾರಲಿಕ್ಕೆ ಸಿದ್ಧಳಾಗ್ತಾಳೆ. ಆವಾಗ ಭಗವಂತನಿಗೆ ಎಚ್ಚರಾಗಿ ಆಕಾಶವಾಣಿಯಿಂದ ಹೇಳ್ತಾನ, ಕೆಲವು ವ್ಯಾಪಾರಿಗಳೇ, ನಿನ್ನ ಮಗಳು ನನ್ನ ಪೂಜೆ ಮಾಡಿ ಮುಗಿಸಿ ಪ್ರಸಾದವನ್ನು ಬಿಟ್ಟು ಬಂದಾಳ, ಆದ ಕಾರಣ ಈ ಒಂದು ಮಹಾ ದುಃಖವಿಲ್ಲಿ ಆಗ್ಯದ. ಆದ ಕಾರಣ ಆಕೆ ಮನೆಗೆ ಹೋಗಿ ಪ್ರಸಾದ ಸ್ವೀಕಾರ ಮಾಡಿ ಬಂದ್ರೆ ಆಕೆ ಪುನಃ ತನ್ನ ಪತಿಯನ್ನು ಕಾಣ್ತಾಳ ಅಂತ ಆಕಾಶವಾಣಿ ಆದಾಗ ಆವಾಗ ಆಕೆ ಲೀಲಾ ಕಲಾವತಿ ಆ ಆಕಾಶವಾಣಿ ಕೇಳಿ ಮನೆಗೆ ಹೋಗಿ ಪೂಜೆ ಮಾಡಿದ ಪ್ರಸಾದವನ್ನು ಸ್ವೀಕಾರ ಮಾಡಿ ಊರದೊಳಗೆ ಆಕೆ ಗಂಡ ಮೊದಲಿನಂತೆ ಬರ್ತಿರ್ತಾನೆ. ಅವಾಗ ಭಾಳ ಆನಂದಭರಿತರಾಗಿ ಎಲ್ಲರೂ ವಿಪುಲಾದ ದ್ರಿವುಗಳೊಂದಿಗೆ ಏನಪ್ಪ ಅಂದ್ರೆ ಅಲ್ಲೇ ಸತ್ಯನಾರಾಯಣ ಪೂಜೆಯನ್ನು ಮಾಡಿ ಅನೇಕ ವರ್ಷವರೆಗೆ ಸತ್ಯಪಾನ ಸತ್ಯನಾರಾಯಣ ಪೂಜೆ ಮಾಡಿ ವ್ಯಾಪಾರಿಗ ದುರ್ಬಲವಾದಂಥ ಮೋಕ್ಷ ಗಳಿಸ್ತಾ ಇದ್ದಾನೆ. ಇತಿ ರೇವಾಗಮದ ಚತುರ್ಥೋಧ್ಯಾಯ ಮುಕ್ತಾಯಂ. ಜಯಮಂಗಲಂ ಜಯಾಜೀನಂ ಪಾರ್ವತಿ ಪತಿ ಹರ ಹರ. ಮುಂದೇನಾಗ್ತದಪ್ಪ ಅಂದ್ರೆ ಒಬ್ಬ ರಾಜ ಅಂಗಧ್ವಜ ಅಂತ ರಾಜ, ತುಂಗಧ್ವಜ ಅಂತ ರಾಜ ಏನು ಮಾಡ್ತಿರ್ತಾನಪ್ಪ ಅಂದ್ರೆ ರಾಜಪಾಲನೆ ಮಾಡ್ತಿರ್ತಾನೆ. ಭಾಳ ಭಕ್ತಿಯಿಂದ ಅವ ಯಾವಾಗಲೂ ರಾಜ ನಡೆಸ್ತಿರ್ತಾನೆ. ದಾನ ಧರ್ಮ ಪರೋಪಕಾರದಲ್ಲಿ ಕಾಲಹರಣ ಮಾಡ್ತಿರ್ತಾನೆ. ಅವ ಒಂದು ದಿವಸ ಏನಾಗ್ತಾನಪ್ಪ ಅಂದ್ರೆ ಅನೇಕ ಮೃಗಗಳನ್ನ ಬೇಟೆ ಆಡಲಿಕ್ಕೆ ಅಡಿಗೆ ಹೋಗಿರ್ತಾನೆ. ಅಡಿ ಒಳಗೆ ಅನೇಕ ಮೃಗಗಳನ್ನ ಬೇಟೆಯಾಡಿ ದಣಿದು ಒಂದು ಆಲದ ಮರದ ನೆರಳಿನಲ್ಲಿ ವಿಶ್ರಾಂತಿ ಪಡೀತಿರ್ತಾನೆ.
ಹಚ್ಚುನ್ ಕರೆ ಅಕ್ಷತ ಹಚ್ಚುನ್ ಕರೆ
ಆ ವಿಶ್ರಾಂತಿ ಪಡೀತಾ ಇರೋ ವೇಳೆಯಲ್ಲಿ ಮತ್ತೊಂದು ಆಲದ ಗಿಡದ ಬಳಿ ದನ ಗೋಪಾಲಕರು ಅನೇಕ ಎಲ್ಲ ಪೂ ಸತ್ಯನಾರಾಯಣ ಪೂಜೆಯನ್ನು ಮಾಡಿರ್ತಾರೆ.
ಕರಾಕ
ಆವಾಗ ರಾಜನು ಮಕ್ಕಳ ಆಟವೆಂದು ತಿಳಿದು ಅಲ್ಲಿ ಹೋಗುವುದಿಲ್ಲ, ನಮಸ್ಕಾರ ಸಹಿತ ಮಾಡುವುದಿಲ್ಲ. ಆವಾಗ ರಾ ನಮ್ಮ ರಾಜ ಬಂದಾನ ಅಂತೇಳಿ ಆ ಗೋಪಾಲಕರು ಪ್ರಸಾದವನ್ನು ತೆಗೆದುಕೊಂಡು ಬಂದು ರಾಜನ ಕೊಡ್ಲಿಕ್ಕೆ ಬರ್ತಾರೆ. ಆವಾಗ ಹುಡುಗರು ಆಡಿದ ಪ್ರಸಾದ ಅಂತ ಹೇಳಿದ್ರೆ ಕ್ಷುಲ್ಲಕ ಮಾಡಿ ಅದನ್ನು ಅಲ್ಲೇ ಇಟ್ಟ ಮರ್ತು ಬಂದ್ಬಿಡ್ತಾನೆ. ಆವಾಗ ಅದು ಗೋಪಾಲಕರಿಗೆ ಅಪಮಾನ ಆಗಲಿಲ್ಲ, ಅದು ಸತ್ಯನಾರಾಯಣಗೆ ಅಪಮಾನ ಆಯಿತು.
ಹಿಂಗ ಅರ್ಧ.
ಆವಾಗ ಸತ್ಯನಾರಾಯಣ ಅವನ ರಾಜ್ಯವನ್ನೆಲ್ಲ ನಾಶ ಮಾಡಿ ಅವನಿಗೆ ಏನಪ್ಪ ಅಂತ ಅನೇಕ ದುಃಖವನ್ನು ಕೊಟ್ಬಿಡ್ತಾನೆ. ಆವಾಗ ಅವ ಹುಚ್ಚನಾಗಿ ಭ್ರಮಿಷ್ಠನಾಗಿ ಎಷ್ಟೋ ದಿವಸ ತನ ಭ್ರಮಿಷ್ಠನಾಗಿ ತಿರುಗ್ತಾನೆ. ಒಂದು ದಿವಸ ಏನಾಗ್ತದಂದ್ರೆ ಅದೇ ಬೇಟೆಯಾಡಂತ ಹೋದಂಥ ಮಾರ್ಗವಾಗಿ ಹೊಂಟಿರ್ತಾನೆ. ಅಲ್ಲಿ ತಾನು ವಿಶ್ರಾಂತಿ ಮಾಡಿದ್ದು, ಪ್ರಸಾದ ಬಿಟ್ಟು ಬಂದಿದ್ದು, ಗೋಪಾಲಕರು ಸತ್ಯನಾರಾಯಣ ಪೂಜೆ ಮಾಡಿದ್ದು ಅವನ ಸ್ಮರಣೆಗೆ ಬರ್ತದೆ. ಸ್ಮರಣೆಗೆ ಬಂದರು, ನಾನು ಇಲ್ಲಿ ಪ್ರಸಾದ ಬಿಟ್ಟು ಹೋಗೀನಿ, ಅದಕ್ಕೆ ಭಗವಂತ ನನಗೆ ಈ ರೀತಿ ಕಷ್ಟವನ್ನು ಕೊಟ್ಟಾನ ಅಂತ ತಿಳಿದ ಅವ ಪುನಃ ಹೋಗಿ ರಾಜ್ಯದಲ್ಲಿ ಹೋಗಿ ಎಲ್ಲ ಗೋಪಾಲಕರನ್ನು ಕರ್ಕೊಂಡ್ಬಂದು ಭಕ್ತಿಪೂರ್ವಕವಾಗಿ ಸತ್ಯನಾರಾಯಣ ವರ್ತಮಾನ ವ್ರತ ಮಾಡಿ ಆ ಪರಮಾತ್ಮಲ್ಲಿ ತನ್ನ ತಪ್ಪುವನ್ನು ಏನಪ್ಪ ಅಂದ್ರೆ ಕ್ಷಮೆ.